ಓ, ಏನಾಯ್ತಣ್ಣ? ಹೊಡೆದ ಗುದ್ದವನಾ? ನಮ್ಮ ಕರ್ನಾಟಕ ಗಾಡಿಗೆ ಗುದ್ದವ್ರೆ ಗುರು. ಹೇಳ್ದಂಗೆ ಫೈನಲಿ ಅವಾಗಲೇ ಹೇಳ್ದಂಗೆ ಬೆಳ್ಳುಳ್ಳಿ, ಸ್ವಲ್ಪ ಲೈಟಾಗಿ ಸಾಂಬಾರು ಸೊಪ್ಪು, ಟೊಮೊಟೊ. ಮುಂದೆ ಫಸ್ಟ್ ಗಾಡಿ ಅಂದ್ಬಿಟ್ಟು ಫುಲ್ ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿ ಇದು ಶುರುವಾಗಿದೆ. ಟೈಮ್ ಒಂದು 2:10 ಬಂದೈತೆ.
ನೋಡಿ ಫ್ರೆಂಡ್ಸ್, ಆಲೆ ಇಲ್ಲಿ ಫುಲ್ಲು ಜಾಮ್ ಐತೆ, ಆಪೋಸಿಟ್ ರೋಡಲ್ಲಿ ಹೋಯ್ತಾ ಇದೀವಿ.
ಗುರು. ಹೋದ ಟ್ರಿಪ್ಪಲ್ಲಿ ಬೆಂಗಳೂರಲ್ಲಿ ಸುತ್ತಿದ್ರು ಇದಿರೋ ಕಾರಣಕ್ಕೆ ಈ ಟ್ರಿಪ್ಪಲ್ಲಿ ಇವ್ರು ನಮ್ಮ subscriber ಗಾಡಿಯವರು ಪಾಪ ಗಾಡಿ ನೋಡ್ಬಿಟ್ಟು ಓವರ್ಟೇಕ್ ಹೆಬ್ಬಳ್ಳದ ಹತ್ರ ಬಂದು ನಾನೇ ಟಚ್ ಮಾಡ್ಬಿಟ್ಟೆ, ಗಾಡಿನ ಹಿಂಗಾಗ್ಬಿಟ್ಟೈತೆ ನೋಡಿ. ಇಲ್ಲಿ ಕಾಂಪೌಂಡಿಗೆ ಉಚ್ಕೊಂಬಿಡ್ತು. ಲೆಫ್ಟಿಗೆ ನೋಡ್ದಾನೆ ಎಳ್ಕೊಂಡು ಗಾಡಿ ಆಟೋಗೆ ಟಚ್ ಆಗುತ್ತೆ. Back to DKtruckvlogs, ಮತ್ತೊಂದು ವ್ಲಾಗ್ಗೆ ಸುಸ್ವಾಗತ. ಹೋದ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅವಾಗೆಲ್ಲ ಕಸ ಎಲ್ಲ ಕ್ಲೀನ್ ಮಾಡ್ತಾ ಎಲ್ಲ ಮಾಡಿ ಇದು ಮಾಡಿಬಿಟ್ಟು ಗಾಡಿನ ಸೈಡ್ಗೆ ಹಾಕಿದ್ರು. ಏನಕ್ಕಪ್ಪ ಅಂತ ಅಂದರೆ ಬಾಡಿಗೆ ಕೊಡ್ತೀನಿ ಅಂತ ಅಂದರು, ಲೇಟ್ ಆಗುತ್ತೆ ಅನ್ನೋದಕ್ಕೆ ಗಾಡಿನ ಸೈಡ್ಗೆ ಹಾಕಿದ್ರು. ನಮ್ಗೆ ಇಮಿಡಿಯೇಟ್ಲಿ ಒಂದು ಲೋಡ್ ಬಂದಿದೆ ಇದಕ್ಕೆ ಬೆಂಗಳೂರಿಗೆ, ಮಾಮೂಲಿ ರೆಗ್ಯುಲರ್ BGR ಮಂಡಿಗೆ. ನೋಡೋಣ ಏನಾಗುತ್ತೆ, ಕನ್ಫರ್ಮ್ ಆಗುತ್ತೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಮೂರನೇ ಗಾಡಿಗೆ ಹೇಳ್ತೀವಿ ಅಂತ ಅಂದವ್ರೆ. ಹಂಗಾಗಿ ಅಷ್ಟೊತ್ತಿಗೆ ಟಿಫನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಟೈಮು ಊಟದ ಟೈಮ್ ಇದೆ ಅಲ್ಲ ಆಲ್ರೆಡಿ, ಟಿಫನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ವಿ. ರವೆ ಎಲ್ಲ ಹುರಿದಿದ್ದೀವಿ. ಸಿಂಪಲಾಗಿ ಬಟಾಣಿ, ಬೀನ್ಸು ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಒಂದು ಸ್ವಲ್ಪ ಗರಂ ಮಸಾಲೆ ಲೈಟಾಗಿ ಹಾಕಿದ್ದೀವಿ. ಸುಮ್ಮನೆ ರವೆ ಎಲ್ಲ ಹುರಿದಿದ್ದೀವಿ. ಒಂಚೂರು ಇದೆಲ್ಲ ಕುದಿದ ತಕ್ಷಣ ಇದು ರವೆ ಹಾಕೊಂಡು ಪಟ್ಟಂತ ಆಗೋಗುತ್ತೆ ಬೇಗ ಗಾಡೀಲಿ ಅಡುಗೆ. ಬನ್ನಿ, ಟೇಸ್ಟ್ ಹೇಗಿರುತ್ತೆ ಅಂತ ಲಾಸ್ಟಿಗೆ ನೋಡೋಣ. ಗುರು, ಈ ಥರ ಮಾಡಿದ್ದೀವಿ. ಅಲವದ್ದೇ ಕಣ ಇದು ರವೆ.
ಅಲ್ವಾ, ನಮ್ಮ ಉಪ್ಪಿಟ್ಟಾದಂಗೆ ಆಗಿರು.
ಏನು ಮಾಡಂಗಿಲ್ಲ, ಒಂಚೂರು ಸಪ್ಪೆ ಐತೆ ಮಾಡ್ಕೊಂಡಿದ್ವಿ.
ಅಣ್ಣ, ಇದು ಯಾವ್ದು ಹಲವು
ಗುರು, ಫೈನಲಿ ಮೇನ್ ರೋಡಿಗೆ ಬಂದು ಲೋಡಿಗೆ ಹೋಗೋಣ ಅಂತ ಲೋಡ್ ಸೆಟ್ ಆಯಿತು ಬಟಾಣಿ. ಏನಪ್ಪ ಅಂದ್ರೆ ಫುಲ್ ಜಾಮ್ ಆಗ್ಬಿಟ್ಟೈತೆ ರೋಡು, ಏನಕ್ಕೆ ಅಂತ ಗೊತ್ತಿಲ್ಲ. ನಾವು ನಿಂತ್ಕೊಂಡು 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 ಹೋಗ್ತಾ ಇದೀವಿ. ಇಲ್ಲೇನೋ ಕಾರು ಗುರು, ಕಾರ್ ಆಕ್ಸಿಡೆಂಟ್ ಆಗಿದೆ, ಟಚ್ ಆಗೈತೆ. ಏನಾಯ್ತು ನೋಡು ಗುರು ಅಲ್ಲಿ. ಏನೋ ಕಾರ್ನವ್ರು ಇವರೇ ಹೋಗಿ ಹೊಡ್ಕೊಂಡವ್ರು, ಏನ್ ಮಾಡೋರು ಒಂದು ಗೊತ್ತಿಲ್ಲ. ಏನಕ್ಕೆ ಇದಾಗ್ತದೆ ಅಂತಂದ್ರೆ ಬೈಕ್ನವರೆಲ್ಲ ಬರೀ ಇದೆ ಅಡ್ಡ ದಿಡ್ಡಿ ಬರೋದೇ ಇಲ್ಲ ಇಲ್ಲಿ. ಏನೋ ಕಾರಿಗೆ ಸರಿಯಾಗಿ ಹೊಡೆದ್ಬಿಟ್ಟವ್ರು ಗುರು, ಫುಲ್ ಆಕ್ಸಿಡೆಂಟ್ ಆಗಿದೆ ಆಯ್ತಾ. ನೋಡಿ ಲೆಫ್ಟ್ ನೋಡಿ, ಲೆಫ್ಟ್ ನೋಡಿ, ಕೈ ಹೊಡಿ.
ತಡಿ ತಡಿ ತಡಿ,
ಕಾರ್ನ ಇರೋನು.
ಬಾಬಾ ಲೆಫ್ಟಿಗೆ ಒಂದ್ ಚೂರ್ ಚೂರ್ ಬತ್ತಾರು.
ಬಾ ಲೆಫ್ಟಿಗೆ.
ಅವನು ಇರೋನ ಅವನ ನಮ್ಮ ಕರ್ನಾಟಕ ಗಾಡಿಗೆ ಹೊಡೆದಿರೋದು.
ನಡಿ.
ಓ, ಏನಾಯ್ತಣ್ಣ? ಹೊಡೆದ ಗುದ್ದವನಾ? ನಮ್ಮ ಕರ್ನಾಟಕ ಗಾಡಿಗೆ ಗುದ್ದವ್ರೆ ಗುರು. K 36 passing. ಇವನ್ ಇಲ್ಲಿ ಹೊಡೆದ, MP ಗಾಡಿ ಹೊಡೆದ. MP ಗಾಡಿ ಬೇರೆ ಊಷ್ಟ ಐತೆ.
ಲೈನ್ ಆಗಿ ಆಕ್ಸಿಡೆಂಟ್ ಆಗವೆ.
ಲೈನಾಗ ಆಕ್ಸಿಡೆಂಟ್ ಆಗಿ ಮೂರ್ ಗಾಡಿ. ಅದು ಏನ್ ಮಾಡ್ತೀರಾ, ನಿಲ್ಸಂಗಿಲ್ಲ ರೆಸ್ಪಾನ್ಸ್ ಮಾಡೋಕೆ. ನಮ್ಗೆ ಟೈಮಿಂಗ್ ಆಗ್ಬಿಟ್ಟೈತೆ. ಯಾರು ಅಣ್ಣ ನೀನ್ ನಿಲ್ಲಿಸ್ ಮಾತಾಡ್ಬೋದಿತ್ತ ಅಣ್ಣ ಅಂತ ಯಾರು ಕಮೆಂಟ್ ಹಾಕ್ಬಿಡಿ ಕರ್ರಪ್ಪ. ನಾವು ಟೈಮಿಂಗ್ ಹೋಗ್ಬೇಕು. ಲೋಡಿಗೆ ಹೋಗ್ಲಿಲ್ಲ ಅಂದ್ರೆ ನಮ್ ಬಾಡಿಗೆ ಕ್ಯಾನ್ಸಲ್ ಆದ್ರೆ ನಾನು ಇಲ್ಲೇ 2 ದಿನ ಮನಿಕೋಬೇಕು. ಇನ್ನು ನಮ್ಮವರು ಅಂತ ನೋಡ್ರಿ ಹೊಟ್ಟೆ ಉರಿಯುತ್ತೆ. ಮಹಾಕುಂಭ ಮೇಳಕ್ಕೆ ಹೋಯ್ತಾರ, ದಯವಿಟ್ಟು ನಿಧಾನಕ್ಕೆ ಬನ್ನಿ. ಜಾಸ್ತಿ ಗಾಡಿಗಳನ್ನ ಎಳೆದಾಡ್ಕೊಂಡು ಇದೆಲ್ಲ ಬರ್ಬೇಡಿ. ಇಲ್ಲಿ ಭಾರಿ ಹಿಂಸೆ ಇಲ್ಲಿ ಔಟ್ ಆಫ್ ಸ್ಟೇಟ್ಗಳಲ್ಲಿ. ನಮ್ಮ ಸ್ಟೇಟ್ ಹಂಗೆಲ್ಲ ರೆಸ್ಪಾನ್ಸ್ ಮಾಡಲ್ಲ ಯಾರುವೆ. ಏಕದಮ್ಮ ಬಂದು ಹೊಡೆದೇ ಹೊಡೆದೇ ಬಿಡ್ತಾರೆ. ನಾವು ತುಂಬಾ ಅನುಭವ ಆಗೈತೆ, ಅದಕ್ಕೆ ಹೇಳ್ತಿರೋದು. ಎಲ್ಲ ನಿಧಾನಕ್ಕೆ ಬನ್ನಿ. ನಾವೀಗ ನಿಲ್ಸ್ ಮಾತಾಡಕ್ಕಾಗದ ಕಾರಣಕ್ಕೆ ನಮ್ಗೆ ಇಲ್ಲಿಂದ ಇನ್ನೂ 20 ಕಿಲೋಮೀಟರ್ ಹೋಗ್ಬೇಕು. ಆಲ್ರೆಡಿ ಫೋನ್ ಮಾಡ್ತಲೇ ಅವ್ರೆ, ನಮ್ದೇ ಫಸ್ಟ್ನೇ ಗಾಡಿ ಬಿಡಿಸ್ತೀನಿ ಅಂದಿರು. ನಾವು ಫಸ್ಟ್ನೇ ಗಾಡಿ ಹೋಗಲ್ಲ, ಮೂರನೇ ಗಾಡಿ ಹೋಗ್ತೀವಿ. ನಿಂತು ಒಂಚೂರು ಬೇಗ ಬಾ ಬಾ ಬಾ, ಲೋಡ್ ಮಾಡ್ಬೇಕು ಅಂತ ಫೋನ್ ಮಾಡ್ತಾವ್ರೆ. ಬನ್ನಿ, ಮಾರ್ಕೆಟ್ ಹತ್ರ ಹೋಗೋಣ.
ಬಾ ಲೆಫ್ಟಿಗೆ ಬಾ. ಏನಂದ್ರೆ ಎಲ್ಲಾರು ನಾಯಿ ಓಡ್ಸಂಗ್ ಓಡಿಸ್ಬೇಡಿ ಗಾಡಿಗಳ. ಎಳ್ದಾಡ್ತೀರಾ ಸುಮ್ನೆ. ನಾವ್ ನೋಡ್ದಂಗೆ ನಮ್ ಸ್ಟೇಟ್ ಗಾಡಿಗಳು ಸಿಕ್ಕಾಪಟ್ಟೆ ಎಳ್ದಾಡ್ಕೊಂಡ್ ಓಡಿಸ್ತೀರಾ ಗಾಡಿಗಳ. ನೋಡ್ಕೊಂಡ್ ಓಡಿಸಿ, ಜೀವ ಒಂದೇ ಸಲ ಇರೋದು. ಸತ್ರೆ ಹೋದಂಗೆ ಶಿವನ್ ಪಾದಕ್ಕೆ ಹೋಗ್ಬಿಡ್ತೀರಾ, ಕುಂಭಮೇಳಕ್ ಹೋದಿಲ್ಲ. ನೋಡ್ಕೊಂಡ್ ಓಡಿಸಿ ಗಾಡಿಗಳ.
ನೆನ್ನೆ ಮೊನ್ನೆ ಬರ್ಬೇಕಾದ್ರೂ ಸುಮಾರು ಜನ ನಮ್ಮವ್ರು, ನಮ್ ಸ್ಟೇಟರೇ ಸುಮಾರು ಜನ ನಮ್ಗೆ ಆಟ ಆಡ್ಸಿರಿ. ಗಾಡಿ ಹತ್ಲಾಗ ಎಳೆಯೋದು, ಒಂದೇ ಸರಿ ತಟರ್ಸಾಡೋದು, ಎಳ್ದಾಡಿದ್ರು ಮಾಡಿದ್ರು. ದಯವಿಟ್ಟು
ನಿದ್ದೆ ಬಂದ್ರೆ ಬಂಕಲ್ ಹಾಕೊಳ್ಳಿ, ಆರಾಮಾಗಿ ಮಲ್ಕೊಳ್ಳಿ, ನಿಧಾನಕ್ಕೆ ಎದ್ದೋಗಿ. ನಿಮ್ಮನ್ನ ಯಾರೇನು ಲೇಟಾಗಿ ಬಂದೆ ಅಂತ ಅಂದ್ಬಿಟ್ಟು ನಿಮ್ಗೆ ಯಾರು ಹೊಡೆಯೋದಿಲ್ಲ. ಬೇಗ ಬಂದೆ ಅಂತ ಅಂದ್ಬಿಟ್ಟು ನಿನ್ಗೇನು ತಗೊಂಡೋಗ್ಬಿಟ್ಟು ಇದು ಫ್ಲೈಟಲ್ಲಿ ಏನು ಕಳ್ಸಲ್ಲ. ಆ ಕಡೆಯಿಂದ ಕಾರಲ್ಲಿ ಹೋಗಿರ್ತೀರ, ಕಾರಲ್ಲಿ ಬರ್ತೀರಾ. ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಹೋಗಿ.
ಯಾರೇ ಅವಾಯ್ಡ್ ಮಾಡಲ್ಲ, ಬರೋದ್ ಬಂದಿರ್ತೀರ ಎಲ್ಲ ನಿಧಾನಕ್ಕೆ ಬಂದು ನಿಧಾನಕ್ಕೆ ಹೋಗೋದ ಕಲೀರಿ. ಈಗ ನೋಡಿ, ಅಲ್ಲಿ ಏನೋ ಬೈ ಸ್ಪೀಡಾಗಿ ಬಂದಿದ್ದ ಏನೋ ಗೊತ್ತಿಲ್ಲ, ನಮ್ಮನ್ ತಪ್ಪೋದ, ಮುಂದೆಗಡೆ ತಪ್ಪೋದ, ಹಿಂದಗಡೆ ತಪ್ಪೋದ ಗೊತ್ತಿಲ್ಲ.
ಸಡನ್ ಬ್ರೇಕ್ ಹೊಡೆದಿರ್ತಾರೆ, ಬಂದ್ ಗುದ್ಕೊಂಡಿರ್ತಾರೆ.
ಅವ್ ಮುಂದೆಗಡೆನೆ ಗುದ್ದವನೆ, ಇವ್ ನಮ್ಮ ಕಡೆ ನೋಡ್ಬಿಟ್ಟು ಇನ್ನೊಬ್ಬ ಕಡೆನೆ ಗುದ್ದವನ್ ಕಾರ್ ನನಗೆ. ಅವ್ನ್ ಕೊಡಿ ಹೋದ್ನಪ್ಪ, ನಮ್ಮನ್ ಗಾಡಿ ಅಲ್ಲೇ ನಿಲ್ಸಿದ್ರು. ಏನಾಯ್ತು ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಯಾರಿಗೂ ಏನಾಗ್ತಾನೆ, ಅವ್ರವ್ರು ಸುಮ್ನೆ ಹೋದ್ರೆ ಅತ್ತಗೆ ಏನೋ ಸೇಫ್ ಆದಾರೆ. ಅದನ್ನ ಬಿಟ್ಬಿಟ್ಟು ಈ ಜಗಳ ಪಗಳ ಅಂತಂದ್ರೆ ಸುಮ್ನೆ ತಲೆನೋವಾಗೋಯ್ತವೆ. ಏನ್ ಮಾಡ್ತೀರಪ್ಪ ಗೊತ್ತಿಲ್ಲ. ನೋಡೋಣ, ಅವ್ರು ಎಲ್ಲೂ ಹೋಗಲ್ಲ. ಆಲ್ರೆಡಿ ನಾವು ಲೋಡ್ ಮಾಡ್ಕೊಂಡ್ ಬಿಡೋದಕ್ಕೆ ಇನ್ನೊಂದ್ 2 ಅವರ್ ಆಗುತ್ತೆ. ಇನ್ನೇನ್ ಅಬ್ಬಬ್ಬ ಅಂದ್ರೆ ನಾಗ್ಪುರ ಹತ್ರ ಹೋಗಿರ್ತಾರೆ, ಸಿಗ್ತಾರೆ. ನೋಡೋಣ, ಏನಾದ್ರು ಸಿಕ್ಕಿದ್ರೆ ಕೇಳೋಣ ಏನಾಗೈತೆ ಅಂತ. K 36 passing ಅದು, ಗಾಡಿ ನಂಬರ್ ನೋಡ್ಕೊಂಡಿದ್ದೀನಿ. ನೋಡೋಣ ಬನ್ನಿ, ಮಾರ್ಕೆಟ್ ಹತ್ರ ಹೋಗೋಣ, ಮೊದಲು ಲೇಟ್ ಆಗ್ಬಿಡೈತೆ. ಫೈನಲಿ ಗುರು ಗಾಡಿ ಲೋಡ್ ಆಗಲಿಲ್ಲ. ಚಿಕನ್ ತಗೊಬಂದಿದ್ದೀವಿ, ಅಡುಗೆ ಮಾಡೋಣ ಅಂದ್ಬಿಟ್ಟು. ಯಾಕೆ ಅಂತ ಅಂದರೆ 3 ಗಾಡಿ ಲೋಡ್ ಅದು ಎಲ್ಲ ಲೋಡ್ ಗಾಡಿ ಬಿಟ್ಟರು. ಇವಾಗ ಸಂಜೆ ಈಗ ಒಂದು 6 ಗಂಟೆಲಿ ಒಂದು ಗಾಡಿ ಬಿಡ್ತು, 2:30ರಲ್ಲಿ, 2:45ರಲ್ಲಿ ಒಂದು ಗಾಡಿ ಬಿಡ್ತು, ಮತ್ತು 4 ಗಂಟೆಲಿ ಒಂದು ಗಾಡಿ ಬಿಟ್ಟಿದೆ. ಇವಾಗ ಚಿಕನ್ ಮಾಡಬೇಕು. ಚಿಕನ್ ತೊಳೆದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ನೀಟಾಗಿ. ಚಿಕನ್ ಒಳಗಡೆ ಇಟ್ಟಿದ್ದೀವಿ. ಇವನಿಗೆ ಆ ಕೆಳಗೆ ಗಿಡಿಗೆನ್ ತೊಳಿಬಿಡ ಅಂದರೆ ಮಣ್ಣೊಳಗೆ ಗಿಡಿಗೆನ್ ತೊಳೆದ್ಬಿಟ್ಟು ನೋಡಿ ಏನೇನು ಮಾಡ್ತಿರಲ್ಲ. ಒಂದಾರ ಒಂದು ನೇರ್ಪಾಗಿರೋ ಕೆಲಸ ಒಂದು ಕೆಲಸ ಮಾಡಲ್ಲ ಇವನು.
ಹಾಂ, ಉಸ್ನಾಗೆ ಬೇರೆ ಆಡೋದ್ರಲ್ಲಿ ಆ ಕೆಳಗೆ ಹಿಡ್ಕೊಂಡ್ ಮುಂಡ ಗುಡ್ಡ ಹೊಡೆಯಲಿ. ಅಯ್ಯಪ್ಪ, ಇನ್ನೂ ಏನೇನು ಮಾಡ್ಬೇಕಂತ ಇದೆಯೋ ಒಂದು ಗೊತ್ತಿರಕಂತ ಹೋಗ.
ಕೆಳಗೆ ಇಕ್ಕಿ ಅಂದ್ರೆ ಮರ್ತೋಗಿರಿ.
ಇದು ಮಿಕ್ಸಿ, ಇದು ಮಾಮೂಲಿ ವಾಟ್ರಿ ಪಾಲ್ ನಿಮಗೆ ತೋರಿಸಿ ಹೋದ ವಿಡಿಯೋದಾಗ ತೋರಿಸಿದ್ನಲ್ಲ ನಿಮಗೆ, ಅದೇ ಮಿಕ್ಸಿದು. ಎಲ್ಲನೂ ಖಾರ ಎಲ್ಲ ಅದಕ್ಕೆ ಹಾಕೊಂಡು ಮಿಕ್ಸ್ ರುಬ್ಕೊಬಿಟ್ಟು ಇಟ್ಕೊಳ್ಳೋಣ ಅಂತ. ಭಾರಿ ಅನುಕೂಲ ಆಗ್ತೈತೆ ಮಾತ್ರ ಇದಿರೋದ್ರಿಂದ ನಮಗೆ. ಇದು ಕಾಯಿ ಪೌಡ್ರು, ಕಾಯಿ ಪೌಡ್ರು ಇಲ್ಲಿ ಕಾಯಿ ಸಿಗಲ್ವಲ್ಲ, ಪೌಡ್ರು ತಗೊಬಂದು ಇಟ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಲೈಟಾಗಿ ಹಾಕೊಳ್ಳೋದು, ಇನ್ನೇನು ಮಾಡ್ತಾರೆ, ಟೇಸ್ಟ್ ಬರಲ್ವಲ್ಲ ಅನ್ನೋ ಕಾರಣಕ್ಕೆ ಇಟ್ಕೊಂಡಿದ್ದೀವಿ. ಸೊಪ್ಪೆಲ್ಲ ಇದಾಗೋಗ್ಬಿಟ್ಟೈತೆ ಗುರು, ಮೆಂತ್ಯ ಸೊಪ್ಪು ಒಂದೇ ಚೆನ್ನಾಗಿರೋದು. ಇದೆ ಎಲ್ಲ ಹೋಗ್ಬಿಟ್ಟೈತೆ ಸಾಂಬಾರು ಸೊಪ್ಪೆಲ್ಲ ಎಸೆದೈತೆ.
ಇಲ್ಲೇ ಕಿತ್ಕೊ ಬರ್ಬೇಕು ಅಂತ.
ಎಲ್ಲಿ?
ಪಕ್ಕದಲ್ಲಿ ಅಲ್ಲೇ ಕಿತ್ಕೊ ಬಂದಿದ್ದು.
ಹ್ಞೂ, ಹೊಡೆದ್ರೆ
ನಂಗೆ ಕೇಳ್ದ ಬೇಕಾ ನೀವು ಅಡಿಗೆ ಮಾಡ್ತಿರಲ್ಲ ಅಂತ.
ಹಾಂ,
ನಾನ್ ಬೇಡ ಗಾಡಿಲವೇ ಅಂದೆ.
ಯಾವನಾರು ಬಂಜಾಗಿಲ್ಲ ಮಾಡೋದು ಬಿಡಿ ಆಮೇಲೆ. ಬನ್ನಿ ಗುರು, ಲಾಸ್ಟಿಗೆ ನೋಡುವ ಟೇಸ್ಟ್ ಹೆಂಗಿರುತ್ತೆ ಅಂತ ಮಾಡ್ತೀನಿ. ಅಣ್ಣ ಎಲ್ಲ ಇದೆಲ್ಲ ತೋರಿಸ್ತೀಯ, ಬರೀ ಏನೇನು ಹಾಕ್ತೀಯ ಅಂತ ಹೇಳಲ್ಲ ಅಂತಾರೆ ಕೆಲವರು. ಅದನ್ನು ವಿಡಿಯೋ ಮಾಡ್ತೀನಿ ಮಾಡ್ಬೇಕಾರೆ.
ನಾವ್ ಹಾಕದ್ ನೋಡ್ಬಿಟ್ಟು
ನೋಡಿ, ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಲೈಟಾಗಿ ಸಾಂಬಾರು ಸೊಪ್ಪು ಹಾಕೊಂಡಿದ್ದು, ಒಂದು ಸ್ವಲ್ಪ ಜೀರಿಗೆ ಹಾಕೊಂಡಿದ್ದೀನಿ.
ತಿನ್ನೋದ್ ಗಿನ್ನೋದ್ ಬಿಟ್ಬಿಟ್ರೆ
ಏನಕ್ಕಂದ್ರೆ ನಮಗೆ ಒಂಚೂರು ಇದು ಮಾಡೋಕ್ಕೆ.
ಸಾಂಬಾರ್ ಸೊಪ್ಪಲ್ಲ, ಅದು ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸಾಂಬಾರು ಸೊಪ್ಪು ಅಂದ್ರೆ ಏನು?
ನಿಮ್ ಕಡೆ ಭಾಷೆ ಎಲ್ಲ.
ನಿಮ್ಮ ಕಡೆ ಭಾಷೆನೇ ಹೇಳ್ಬೇಕು ಅನ್ನೋದೇನು ರೈಟ್ಸ್ ಐತಾ? ಎಲ್ಲ ಹಾಕೊಂಡು ಒಂದ್ಸರಿ ರುಬ್ಕಾಡ್ತೀನಿ, ಏನೇನು ಹಾಕ್ತೀನಿ ಅಂತ ಆಮೇಲೆ ಕೊನೆಗೆ ನಿಮ್ಗೆ ಹೇಳ್ತೀನಿ, ಬನ್ನಿ. ಹೇಳ್ದಂಗೆ ಫೈನಲಿ ಅವಾಗಲೇ ಹೇಳ್ದಂಗೆ ಬೆಳ್ಳುಳ್ಳಿ, ಸ್ವಲ್ಪ ಲೈಟಾಗಿ ಸಾಂಬಾರು ಸೊಪ್ಪು, ಟೊಮೊಟೊ, ಈರುಳ್ಳಿ ಹಾಕೊಂಡಿದ್ದೀವಿ. ಇವಾಗ ಒಂದು ಸ್ವಲ್ಪ ನೀರು ಹಾಕೊಬಿಟ್ಟು ಎಲ್ಲ ನೀಟಾಗಿ ರುಬ್ಕೊಬಿಟ್ರೆ, ಬೆಳ್ಳುಳ್ಳಿ ಏನಕ್ಕೆ ಅಂತಂದ್ರೆ ಹಿಟ್ಲು ಹಾಕಿದ್ರೆ ಒಂಥರ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಟೇಸ್ಟ್ ಬರೋಲ್ಲ. ಸುಮ್ಮನೆ ಏನೋ ಗಾಡೀಲಿ ಇಟ್ಟಿರ್ತೀವಲ್ಲ ಅಂತ ಒಂದು ಸ್ವಲ್ಪ ಹಾಕೊಬೇಕು. ನಾವೇನು ಜಾಸ್ತಿ ಯೂಸ್ ಮಾಡಲ್ಲ. ಏನಾದ್ರು ಈಗ ಬೆಳ್ಳುಳ್ಳಿ ಇರೋ ಕಾರಣಕ್ಕೆ ಬೆಳ್ಳುಳ್ಳಿ ಹಾಕೊಂಡು ಯೂಸ್ ಮಾಡ್ತಾಯಿದ್ದೀವಿ. ಎಮರ್ಜೆನ್ಸಿ ಬೇಕಾಗತ್ತೆ ಅಂದ್ಬಿಟ್ಟು ರುಬ್ಕೊಳ್ಳೋಣ. ತಿಂದು ಹೇಳು ಹೆಂಗೈತೆ. ಇವತ್ತು ಮಿಕ್ಸಿಲಿ ಆಡಿಸಿ ಮಾಡಿರೋದಿವಲ್ಲ ಬೈ. ಅಚ್ಚಾ ಹೇಗ್ಯಾ?
ಹಾ.
ಹಾಂ, ಅಚ್ಚಾ.
ಹ್ಞೂ ಅಂತ ಹೇಳ್ದಲ್ವನು, ತಲೆ ಯಾಕೆ ತಿಂದಿ ಅವಂದ ತಲೆಯಿಂದ ವಿಡಿಯೋ ಮಾಡಕ್ಕೆ.
ಎಲ್ಲ ಅಂತಾರಲ್ಲ ಮಗ, ಅವಮಾನ ಮಸ್ತು. ಇಷ್ಟು ಮಾಡಿಕೊಟ್ರೆ ನನ್ನ ಮಗ ನೀನು ತಿಗ ತಿರ್ಸ್ತೀಯಲ್ಲ ಹೇಳು. ಹಾಂ ಹಾಂ,
ಹಂಗೆಲ್ಲ ಮಾಡಬಾರ್ದು.
ಫೈನಲಿ ಗುರು, ಗಾಡಿ ನಿನ್ನೆ ಲೋಡ್ ಆಗಲಿಲ್ಲ, ಇಲ್ಲೇ ಆಲ್ಟಾದು. ಆಲ್ಟಾಗಿ ರಾತ್ರಿ ಚಿಕನ್ ಮಾಡ್ಕೊಂಡಿದ್ದು, ಬೆಳಿಗ್ಗೆ ಟಿಫನ್ ಮಾಡೋಕ್ಕೆ ಎದ್ದೇಳಲಿಲ್ಲ. ಈಗೆಲ್ಲ 1:30 ಆಗಿದೆ ಟೈಮಿಂಗ್ಸು. ಯಾಕಪ್ಪ ಅಂದರೆ ಫಸ್ಟ್ ಗಾಡಿ ನಮ್ಮನ್ನೇ ಬಿಡ್ತವ್ರೆ. ಫುಲ್ ಎಲ್ಲ ನೋಡ್ಬೋದು, ಎಲ್ಲ ರೆಡಿಯಾಗಿದೆ.
ಪೂರ್ತಿ ಎಲ್ಲ ಇದಾಗಿದೆ. ಏನಪ್ಪ ಅಂತ ಅಂದರೆ ಅಡುಗೆ ಮಾಡ್ಕೊತ ಇದೀವಿ. ರೈಸ್ ಮಾಡಿಬಿಟ್ಟು ಒಂಚೂರು ಚಿತ್ರಾನ್ನದ ಹುಳಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಿತ್ರಾನ್ನದ ಹುಳಿ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೀವಿ. ಇವಾಗೆಲ್ಲ ಮೆಸ್ಸೆಲ್ಲ ಆಗಿದೆ, ರೆಡಿ ಆಗಿದೆ. ಫಸ್ಟ್ ಗಾಡಿ ಬೇಗ ಬಿಡಿಸ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ರೆ ನಾನ್ ಸ್ಟಾಪ್ ಹೊರಟ್ರೆ ಇನ್ನೆಲ್ಲೂ ಊಟ ಮಾಡೋಕೆ ಹೋಗಲ್ವಲ್ಲ ಅಂದ್ಬಿಟ್ಟು ಇದು ಮಾಡ್ಕೊತ ಇದೀವಿ. ಇಲ್ಲಿ ಮರದ ಕೆಳಗಡೆ ಒಂದು ಮೋಟ್ರ್ ಇದೆ, ಸೀಟ್ ಸಖತ್ತಾಗಿದೆ, ನೀರು ಮಾತ್ರ ಟೇಸ್ಟ್ ಆಗಿದ್ದಾವೆ. ಇನ್ನೊಂದು ಏನಪ್ಪ, ಸಿಕ್ಕಾಪಟ್ಟೆ ನೀರು ಕೋಲ್ಡ್ ಐತೆ, ಚೆನ್ನಾಗೈತೆ. ಕೈಕಾಲು ಮುಖ ತೊಳೆಯೋಕೆಲ್ಲ ತುಂಬ ಅನುಕೂಲ ಆಯ್ತು. ಇಲ್ಲಿ ನಿಲ್ಲಿಸ್ಕೊಂಡಿದ್ದೆ, ಏನು ತೊಂದರೆ ಇಲ್ಲ. ಬನ್ನಿ ಲೋಡ್ ಗೀಡ್ ಮಾಡ್ಸೋಣ, ಊಟ ಗೀಟ ಮಾಡೋಣ. ಫೈನಲಿ ಗುರು ಈ ಥರ ಬಂದಿದ್ದೆ ಟಚ್ಚು. ಸ್ವಲ್ಪ ಲೈಟಾಗಿ ಸಪ್ಪೆ ಆಗಿದೆ, ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ,
ನೋಡಿರ್ತೀನಿ ಮರ್ತ್ಕೊಂಡಿರ್ತೀನಿ ನಾ ಯಾರ ಹತ್ರ ಜಾಸ್ತಿ
ಚೆನ್ನಾಗೈತೆ.
ಇಲ್ಲ
ಟೇಸ್ಟ್ ಆಗುತ್ತೆ. ಸುಮಾರು ಒಂದು ತಗೊಂಡ್ರೆ ತುಂಬೋದು, ಅಂತ ಇದು ಮಾಡ್ಬೋದು.
ಯಾರ್ದೋ ಜಾಸ್ತಿ ಮಾತಾಡಕ್ ಹೋಗಲ್ಲ, ಬರೀ ಹಿಂಗ್ ತಲೆಗಡೆ ಮಕ್ಳೇ ಜಾಸ್ತಿ ಇರೋದು.
ಫೈನಲಿ ಗುರು ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ, ನೋಡ್ಬೋದು. ನಮ್ಮದೇ ಫಸ್ಟ್ ಗಾಡಿ ಅಂದ್ಬಿಟ್ಟು ಫುಲ್ ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿ ಇದು ಶುರುವಾಗಿದೆ. ಟೈಮ್ ಒಂದು 2:10 ಬಂದೈತೆ. ನೋಡೋಣ ಎಷ್ಟೊತ್ತಿಗೆ ಮುಗಿಸ್ತಾರೆ ಏನೇ ಅಂತ ಅನ್ನೋದು. ಒಂದು ಅರ್ಧ ಗಂಟೆ ಲೋಡ್ ಮಾಡ್ಕೊಡ್ತೀನಿ ಅಂತ ಅಂದವ್ರೆ. ಬೇಗ ಬಿಟ್ಬಿಟ್ರೆ ಬೇಗ ಹೋಗೋಕೆ ಒಳ್ಳೆ ಅನುಕೂಲ ಆಗುತ್ತೆ, ಇಲ್ಲ ಅಂತಂದರೆ ಗಾಡಿ ಓಡ್ಸೋಕ್ಕಾಗಲ್ಲ. ಹಂಗಾಗಿ ಬೇಗ ಬೇಗ ಲೋಡ್ ಮಾಡಲಿ ಅಂತ ಬೇಗ ಫಟಾಫಟ್ ಲೋಡ್ ಮಾಡಿ ಬನ್ನಿ. ಲೋಡ್ ಮಾಡ್ಕೊಂಡು ಹಿಂದೆ ಗಾಡಿ ಕತ್ರಿ ಹಗ್ಗ ಹೊಡ್ಕೊಂಡು ಹೊರಟ್ಬಿಡ. ಗುರು ಗಾಡಿ ಎಲ್ಲ ಲೋಡ್ ಆಗಿದೆ, ಹಗ್ಗ ಹಾಕಿದ್ವಿ. ಇನ್ನೊಂದು ಸ್ವಲ್ಪ ಗ್ಯಾಪ್ ಬರುತ್ತೆ, ಒಂದು ಹಗ್ಗ ತಗೊಬೇಕು, ಇನ್ನೊಂದು ಸ್ವಲ್ಪನ ತಗೊಂಡ್ರೆ ಕರೆಕ್ಟ್ ಆಗುತ್ತೆ. ಇವಾಗ ಪೂರ್ತಿ ಲೋಡ್ ಆಗಿದೆ. ಈಗ ನಾನ್ ಸ್ಟಾಪ್ ಇಲ್ಲಿ ಬಿಡ್ಬೇಕು. ಈಗ ನಾನೇ ಓಡಿಸ್ಕೊಂಡು ಡ್ರೈವ್ ಮಾಡೋದು. ನಮ್ಮ ಹುಡ್ಗ ಈಗ ಆರಾಮಾಗಿ ಕುತ್ಕೊಂಡು ಈಗ ಹೊರಡೋಣ. ನಡಿ ನಡಿ ಅಣ್ಣ, ಬರೋಣ.
ಚೆನ್ನಾಗಿ ಹೋಗಿ.
ಹಾಂ ಸರಿ. ಬಂದೆ ಸುಮಾರು 1 ಕಿಲೋಮೀಟ್ರ್ ಟೋಲ್ ಜಾಮ್ ಐತೆ ಗುರು. ನೋಡಿ ಇಲ್ಲಿ ಹೆವಿ ಜಾಮ್ ಆಗ್ಬಿಟ್ಟೈತೆ ಗುರು, ನೋಡೋಕ್ಕಾಗ್ತಿಲ್ಲ, ಹಿಂಗೆ ಜಾಮ್ ಆಗ್ಬಿಟ್ಟೈತೆ.
ಘಾಟ್ ಬಿಡು, ಘಾಟ್ ಜಾಮ್ ಆದ್ರೆ ಒಂದ್ ಲೆಕ್ಕ. ಟೋಲ್ ಏನ್ ಹಿಂಗ್ ಜಾಮ್ ಐತೆ?
ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಆಪೋಸಿಟಲ್ಲಿ ಹೋಗಕ್ಕೆ ಆಗಲ್ಲ. ಆಪೋಸಿಟ್ ಹೋಗೋಣ ಅಂತಂದರೆ ರೋಡು ಫುಲ್ ಜಾಮ್ ಐತೆ. ನಮ್ಮದು ಬೇರೆ ಬಟಾಣಿ ಗಾಡಿ.
ಓನಪ್ಪಿ, ಘಾಟ್ ಅಂದ್ರೆ ಒಂದ್ ಲೆಕ್ಕಾಚಾರಕ್ಕೆ ಆಗುತ್ತೆ.
ಅಯ್ಯೋ ಏನು ಅಂತ ಗೊತ್ತಾಗ್ತಿಲ್ಲಕಂತ ಹೋಗಿ ಗುರು.
ಏನೋ ಗಾಡಿ ಕೆಟ್ಟಿರ್ತವೆ, ಜಾಮ್ ಆಗುತ್ತೆ ಅಂತ. ಇವ್ರು ಅವನ್ ಟೋಲ್ ನೋಡಿದ್ರೆ ಹಿಂಗ್ ಜಾಮ್ ಮಾಡಿಕತಾರಲ್ಲ.
ಯಾರೋ ಗಾಡಿನೂ ಬೇರೆ ಇದಾಗ್ಬಿಟ್ಟೈತೆ.
ಆಂಬುಲೆನ್ಸ್ ಬರ್ತಿರ್ಬೇಕು.
ಸುಮ್ಮನಿರಲ್ಲ ಆತ, ಏನು ಬೈಬೇಡ ಆತಗೆ.
ಏನ್?
ಬೈಯೋದು ಬಿಡೋದು ಒಂದು ಗೊತ್ತಾಯ್ತಲ್ಲಪ್ಪ. ಏನು ಹಿಂಗೆ ಜಾಮ್ ಆಗ್ಬಿಟ್ಟೈತೆ, ಹೆವಿ ಜಾಮ್ ಆಗ್ಬಿಟ್ಟೈತೆ. ನಡೀರ ಮರೆ, ನಡೀರಣ ನಡೀರಣ, ಜಲ್ದಿ ಜಲ್ದಿ ನಡೀರಣ.
ಯಾವ
ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ.
ನೋಡಿ ಫ್ರೆಂಡ್ಸ್, ಆಲೆ ಇಲ್ಲಿ ಫುಲ್ಲು ಜಾಮ್ ಐತೆ. ಆಪೋಸಿಟ್ ರೋಡಲ್ಲಿ ಹೋಯ್ತಾ ಇದೀವಿ. ಯಾರನ ಬಂದ್ ಕೂತ್ಕಿದ್ದೀರಿ, ಏನ್ ಮಾಡೋದಪ್ಪ? ಫೋರ್ ಇಂಡಿಕೇಟರ್ ಹಾಕೋಣ. ನಿಧಾನ ನಿಧಾನ. ಅಂತೂ ಇಂತೂ ಟೋಲ್ ಹತ್ರ ಬಂದೇ ಬಿಟ್ಟು ಹೊಡ್ಕ ಬಂದ್ವಿ ಆಪೋಸಿಟ್. ನಿಧಾನ, ನೀನ್ ಯಾಕಣ ಹಂಗ ಹೋಯ್ತೀಯ? ಎಳ್ಕ ಬಟಾಣಿ ಗಡಿ ಹಿಂದಕ್ಕೆ.
ನಮಸ್ಕಾರ ಗುರು. ನೋಡಿ ಇಲ್ಲಿ ಈ ಗಾಡಿ ನಂಬರ್ ನೋಡಿ, MH passing. ನಮ್ಮಂಗ್ ಕಾರ್ಗಳಿಗೆ ಅವ್ರಿಗೆ ಜಿಗುಪ್ಸೆ ಬಂದ್ಬಿಡ್ಬೇಕು. ಇವ್ರು ಹೊಡೆಯೋ ಸ್ಪೀಡಿಗೆ ನಾವು ಹೊಡೆಯಕ್ ಆಯ್ತಿಲ್ವಲ್ಲಪ್ಪ ಅಂತ ಹೆಂಗ್ ಹೊಡಿತಾವನ ಅಂದ್ರೆ ಗುರು, ನಮ್ಗೆ ಸೈಡ್ ಬಿಡ್ದಂಗ್ ಹೊಡಿತಾವನ್ ಗಾಡಿಯ.
ನಮ್ಮನ್ನ ಅನ್ಬೇಡ,
ಸಕ್ಕದಾಗ್ ಹೊಡಿತಾವನ್ ಬಿಡಿ ಗಾಡಿ ಮಾತ್ರ. ಅಂದ್ರೆ ಎಳ್ದಾಡ್ಕೊಂಡು ಬೇರೆಯವ್ರಿಗೆ ಹಿಂಸೆ ಕೊಟ್ಕೊಂಡು ಏನು ಹೊಡಿತಾ ಇಲ್ಲ, ಪಕ್ಕಾ ಡ್ರೈವಿಂಗ್ ಮಾಡ್ತಾರೋದಂದ್ರೆ ಪಕ್ಕಾ ಡ್ರೈವರ್ ಇವನು. ಸಕ್ಕದಾಗ್ ಹೊಡೆದ, ಫ್ಯಾನ್ ಆಗ್ಬಿಟ್ಟೆ ಗುರು ನಿನ್ಗೆ, ಚಿಂದಿ ಬಿಡು ಗುರು ನೀನು. ಕಾರ್ನವ್ರಿಗೆ ಜಿಗುಪ್ಸೆ ಬಂದ್ಬಿಡ ಇರ್ಬೇಕು ಗುರು. ನಮ್ಮಿಬ್ಬರು ನೋಡಿ ಅತ್ಲಾಗೆ ನಮ್ಮ ಎಡಗಡೆನ ಹಿಂದೆ ಮುಂದೆ ಹಿಂದೆ ಮುಂದೆ ಬಾರ್ಸ್ಕೊ ಬಂದಿದೀವಿ. ಇನ್ನೇನ್ ನಾಗ್ಪುರ ಹತ್ರ ಬಂದು ಫುಲ್ ಜಾಮ್ ಐತೆ.
ಫುಲ್ ಜಾಮ್ ಆಗ್ಬಿಟ್ಟೈತೆ ನಾಗ್ಪುರದ್ರಲ್ಲಿ.
ಅಣ್ಣ ನೋಡಿ ಕಣ್ಣು ಹೊಸಿಕದವ್ರೆ.
ಕಣ್ಣು ಹಸಿಗಳದ
ಫುಲ್ಲು ಜಾಮ್ ಅಂದ್ರೆ ಜಾಮು. ಹಿಂಗಾದ್ರೆ ಜಾಮ್ ಆಗ್ಬಿಟ್ರೆ ಅಲ್ಲಿಂದ ಹೊಡ್ಕೊ ಬಂದಿದ್ದು ಏನು ಪ್ರಯೋಜನ ಇರಲ್ಲ. ಗಾಡಿ ಓಡಿಸಿ ಏನು ಮಾಡಕ್ ಆಗೋದಿಲ್ಲ.
ಅವ್ನ್ ಮುಂದೆ ತೋರಿಸ್ತೀವಿ ಬನ್ನಿ, ಅವ್ನು ಹೆಂಗವನೆ ಅಂತ ಹುಡುಗ ಪೀಸ ಹೊಡಿತಾನ ಹಂಗೆ.
ಪೀಸ್ ಸಕ್ಕದಾಗವನೆ, ಸೇಮ್ ನನಂಗೆ ಯಾವ್ದಾನೆ. ಕಾకపోತೆ ವೈಟ್ ಒಂಚೂರು ವೈಟ್ ಆಗ್ಬಿಟ್ಟವನ ಅಷ್ಟೇ. ಚೆನ್ನಾಗಿ ಓಡಿಸ್ತಾನ ಗಾಡಿ ಮಾತ್ರ, ಫ್ಯಾನ್ ಆದ ಅಂತ ಹೇಳ್ತಿಲ್ವಾ, ಸಕ್ಕತ್ತಾಗಿ ಹೊಡಿತಾನೆ.
ಹೊಡಿ ಗುರು ಆರನ, ಗಾಡಿ ಬಿಡ್ಬೇಡ ಮುಂದಕ್ಕೆ.
ಅವ್ನ್ ತೋರ್ಸಿನಿ ರೀ, ಅವ್ನ್ ಗಾಡಿದ ಒಂದು ವಿಡಿಯೋ ಮಾಡ್ತೀವಿ. ಬಾಬಾ ಇಲ್ಲೇ ಎಲ್ಲ ಹೇಳ್ಕ ನೋಡಿ ನೋಡಿ, ಅವ್ನು ಅಲ್ಲೇ ಎಳ್ದ, ಅವ್ರ ಅಡ್ಡನೇ ಹಾಕ್ಬಿಟ್ರು ಪಾಪ.
ಬಿಡ್ತಲ್ವಾ?
ಬಿಡ್ತಲ್ಲ.
ಬಾ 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 ಗುರು. ಹೋದ್ ಟ್ರಿಪ್ಪಲ್ಲಿ ಬೆಂಗಳೂರಲ್ಲಿ ಸುತ್ತಿದ್ರು, ಅದು ಇದಿರೋ ಕಾರಣಕ್ಕೆ ಈ ಟ್ರಿಪ್ಪಲ್ಲಿ ಇದ್ರಲ್ಲಿ ನಾಗ್ಪುರಲ್ಲೇ ಸುತ್ತಾ ಇದೀವಿ. ಹೈವೇ ಹತ್ತಕ್ಕಾಗಲ್ಲ. ಹೈವೇ ಹತ್ತಕ್ ಬಂದು ನೀನ್ ಎಳ್ಕೋಬೇಕು. ಈ ಲೆಕ್ಕಾಚಾರಕ್ಕೆ ನಾವು ಬನ್ನಿ, ಲೆಕ್ಕಾಚಾರಕ್ಕೆ 20 ಕಿಲೋಮೀಟರ್ ಹೊಂಟು ಬಿಡೀವಿ, 20-22 ಕಿಲೋಮೀಟರ್ ಹೊಂಟು ಬಿಡಿವಿ. ಇಲ್ಲಿ ನೋಡಿದ್ರೆ ಇದು ಮುಂಬೈ ಎಕ್ಸ್ಪ್ರೆಸ್ ಹೈವೇ ಇದೆಯಲ್ಲ, ಇದು ಯಾವ್ದಪ್ಪ ಎಕ್ಸ್ಪ್ರೆಸ್ ಹೈವೇ ಹೆಸರೇ ಮಾಡ್ತಾ ಹೆಸರು
ಇದು ಸಮೃದ್ಧಿ ಎಕ್ಸ್ಪ್ರೆಸ್ ಹೈವೇ.
ಸಮೃದ್ಧಿ ಎಕ್ಸ್ಪ್ರೆಸ್ ಹೈವೇ ಇದೆಯಲ್ಲ, ಆ ಎಕ್ಸ್ಪ್ರೆಸ್ ಹೈವೇಗೆ ಬಂದಿದೀವಿ. ಇಲ್ಲಿಂದ ಮುಂದೆ ಹೋಗ್ಬಿಟ್ಟು ಮತ್ತೆ ಸರ್ವಿಸ್ ರೋಡಿಗೆ ಎತ್ಕೊಬೇಕು. ಇಂಡಸ್ಟ್ರಿಯಲ್ ಏರಿಯಾದೊಳಗೆ ಹಾಸಿ ಮತ್ತೆ ತಿರ್ಗಿ ಅಂಡರ್ ಪಾಸಿಗೆ ಹೋಗ್ತೀವಿ. ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾದೊಳಗೆ ಹಾಸಿ ಹೋಗ್ಬೇಕು. ಈಗ ಇದು ರೋಡು ಹೋಗ್ಬೇಕು, ಏನು ಮಾಡಂಗಿಲ್ಲ. ಹಣೆ ಬರೋ ಚೆನ್ನಾಗಿಲ್ಲ, ಹೋಗೋಣ ಬನ್ನಿ.
ಬಂಕ್ ಹತ್ರ ಬಂದು ಬಾರ್ಡ್ರ್ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಐತೇನೋ. ಗಾಡಿನ ಡೀಸೆಲ್ ಹಾಕ್ಸೋಣ ಅಂತ ಬಂದಿದ್ದೀವಿ. ಡೀಸೆಲ್ ಒಂದು ಸ್ವಲ್ಪ ಎಂಡಲ್ಲಿತ್ತು. ಹೋದ ಟ್ರಿಪ್ಪು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗಿದ್ದೆ ಇಲ್ಲೇ ನಿಯರ್ ಬೈಯಿಂದ. ಹಂಗಾಗಿ ಇಲ್ಲೇ ನಿಯರ್ ಬೈಲಿ ಮಾಡಿಸ್ಕೊಂಡು ಹೋಗೋಣ. ನಾವು ರೆಗ್ಯುಲರ್ ಹಾಕ್ಸೋದೇ ಭಾರತ್ ಬಂಕು ಜಾಸ್ತಿ. ಚೂರು ಮೈಲೇಜ್ ಬರುತ್ತೆ, ನಮ್ಮ ಗಾಡಿಗೆ ಅಡ್ಜಸ್ಟ್ ಆಗುತ್ತೆ ಅಂತ. ನೀರು ತುಂಬ್ಕೋತೀಯಾ? ಹ್ಞೂ ಸರಿ, ಒಂಚೂರು ಬೇಗ. ಈಗ ಡೀಸೆಲ್ ಹಾಕ್ಸ್ಕೊಂಡು ರೈಟು 91 ರೂಪಾಯಿ 64 ಪೈಸಾ. ಇರ್ಕೋ ಇರ್ಕೋ. ನಾವು ಈ ಥರ ಒಂದು ಕೀ ಹಾಕಿ ಅದ್ರ ಮೇಲೆ ಈ ಶೋರೂಮ್ ಲಾಕ್ ಕೊಟ್ಟಿದ್ರು. ಏನಕ್ಕೆ ಅಂತಂದರೆ ಭಾರಿ ಅನುಕೂಲ ಆಗುತ್ತೆ ಅಂತ ಹಾಕ್ಸಿರೋದು. ನಾಳೆ ದಿನ ಅವನು ಟ್ಯಾಂಕರ್ ಕದಿಯೋಕ್ಕಾಗಲ್ಲ ಅಂತ. ಆದರೂ ನಮಗೆ ಭಾರಿ ಹಿಂಸೆ ಏನಪ್ಪ ಅಂತಂದರೆ ಫೈಬರ್ ಟ್ಯಾಂಕ್ ಇದು. ಹಂಗಾಗಿ ಒಂದು ಸ್ವಲ್ಪ ಭಯ ಆಗುತ್ತೆ. ಮಾಮೂಲಿ ಅಲ್ಟ್ರಾ, ಹಳೆ ಅಲ್ಟ್ರಾ ಗಾಡಿ ಕೊಡೋಲ್ಲ, ಆ ಥರ ಟ್ಯಾಂಕ್ ಕೊಟ್ಬಿಟ್ರೆ ಇನ್ನೂ ಖುಷಿ ಆಗೋದು. ಯಾವನು ಡೀಸೆಲ್ ಕದಿಯೋಕ್ಕಾಗ್ತಿತ್ತಿಲ್ಲ 10 ರೂಪಾಯಿನವೇ. ಹಂಗಿಲ್ಲ. ಬೈ ಅಜ ಅಜ ಫುಲ್ ಟ್ಯಾಂಕರು ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ನಾನು ಸ್ಟಾಪ್ ಬಿಟ್ಬಿಟ್ಟು ನಮ್ಮ ಹುಡುಗನೇ ಡ್ರೈವ್ ಮಾಡ್ತಾನೆ. ನಾನೀಗೆಲ್ಲ ಊಟ ಎಲ್ಲ ಮುಗಿಸಿದ್ದೀನಿ. ನಾವು ಮಲ್ಕೋಬೇಕು ಈಗ. ಮಲ್ಕೊಂಡು ಫುಲ್ ಟ್ಯಾಂಕ್, ಫುಲ್ ಟ್ಯಾಂಕರು, full tank ಮಲ್ಕೊಂಡಿದ್ದೀನಿ. ಅವ್ನಿಗೆ ಊಟ ಮುಗಿಸ್ಕೊತಾನೆ ಅಷ್ಟೊತ್ತಿಗೆ, ಫುಲ್ ಟ್ಯಾಂಕ್ ಆಗೋ ಹೊತ್ತಿಗೆ. ಬನ್ನಿ. ಫೈನಲಿ ಗುರು, ಇವಾಗ ಒಂದು 4 ಗಂಟೆಗೆ ಡ್ರೈವ್ ಮಾಡ್ತಾ ಇದ್ದಾನೆ. ನಮ್ಮ ಹುಡುಗ ಮಲ್ಕೊಂಡಿದ್ದಾನೆ ಆರಾಮಾಗಿ. ಏನಪ್ಪ ಅಂತಂದರೆ ಒಂಚೂರು ನಾನೇ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕು ಬೇಗ. ಒಂದು ಗಾಡಿ ಹಿಂದಗಡೆ ಬರ್ತೈತೆ, ನಾನ್ ಸ್ಟಾಪಿಗೆ ಹೋಗ್ಬೇಕು. ಅವ್ನು ಮಲ್ಕೊಂಡಿದ್ದಾನೆ. ನಾನೊಂದು 9-10 ಗಂಟೆ ಗಂಟೆ ಓಡಿಸ್ಬಿಟ್ಟು ಅವ್ನಿಗೆ ಎಬ್ಬಿಸ್ಬಿಟ್ಟು ಬಿಡ್ಬೇಕು. ಒಂದು 2 ಅವರ್ ನಿದ್ದೆ ಮಾಡ್ಬೇಕು. ಯಾಕಪ್ಪ ಅಂತಂದರೆ ನನಗೆ ಜಾಸ್ತಿ ನಿದ್ದೆ ಬರಲಿಲ್ಲ ಅಲ್ಲಿ, ಒಂದು 2 ಅವರ್ ಅಷ್ಟೇ ಮಲಗಿರೋದು. ಹಂಗಾಗಿ ಅವನಿಗೆ ನಿದ್ದೆ ಬರ್ತಾ ಇದೆ ಅಣ್ಣ ಅಂತ ಅಂದ. ಹೆಚ್ಚು ಕಡಿಮೆ ಜಾಮಿಂದ ಇದ್ರ ಗಂಟೆ ಹೈದರಾಬಾದ್ ರಿಂಗ್ ರೋಡ್ ಗಂಟೆ ಗಾಡಿ ಓಡಿಸ್ಕೊ ಬಂದವನೇ. ಓಡಿಸ್ಕೊ ಬಂದ್ಬಿಟ್ಟು ಎಬ್ಬರಿಸಿದ್ದ. ನಾನು ಇವಾಗ ನಾನು ಡ್ರೈವ್ ಮಾಡ್ತಾ ಇದ್ದೀನಿ. ನೋಡ್ಬೇಕು, ಇವಾಗ ನಾನೇ ಹೋಗ್ಬೇಕು. ಬನ್ನಿ ಹೋಗೋಣ. ಇವ್ರು ನಮ್ಮ subscriber ಗಾಡಿಯವರು ಪಾಪ ಗಾಡಿ ನೋಡ್ಬಿಟ್ಟು ಓವರ್ಟೇಕ್ ಮಾಡ್ಬಿಟ್ಟು ಬಂದು ಮಾತಾಡಿಸ್ತವ್ರೆ. ಏನು ಮಾಡೋದು?
ನಮ್ಮ subscriber ಒಬ್ರು ನಮ್ಮ ಗಾಡಿ ಹೋಯ್ತಿದ್ದು ನೋಡಿ ವಿಡಿಯೋ ಮಾಡ್ಕೊಂಡು ಹೋಗ್ತಾವ್ರೆ. ತುಂಬಾ thanks ಅಣ್ಣ. ನಿಲ್ಸಿ ಮಾತಾಡೋಕ್ಕಾಗಲಿಲ್ಲ, ಟೈಮಿಂಗ್ ಬಂದಿದೆ ಅಂತ ಬೇಜಾರು ಮಾಡ್ಕೊ.
ಹೆಬ್ಬಾಳಕ್ಕೆ ಬಂದ್ಬಿಟ್ಟಿದೆ, ಬೆಂಗಳೂರು ರೀಚ್ ಆಗಿದೆ. ಟೈಮ್ ಬಂದು 1:35. ಫುಲ್ ಹೆಬ್ಬಾಳ ಜಾಮ್ ಐತೆ ಲೈಟಾಗೆ. ಹಿಂದಗಡೆ ಬಿಡ್ತಾ ಇದಾರೆ ಫ್ರೀಯಾಗಿ. ಆ ಕಡೆಯಿಂದ ರೋಡ್ ಬರ್ತಾ ಇದೆ, ಆ ಕಡೆಯಿಂದ ವೆಹಿಕಲ್ ಬರ್ತಾ ಇದ್ರೆ ಬಿಡಲ್ಲ ಗಾಡಿನ.
ನಾನು ನೋಡಿ.
ಮಿರರ್ರೇ ಮುರಿದಾಕ್ತೀನಿ ನಾನಣ್ಣ, ಗೊತ್ತಲ್ವೇ? ನನಗೆ ಕ್ಷಮ ಗಿಮ ಕೊಡಕ್ ಬಂದ್ರೆ ಹುಡುಗಿರ್ ಕೂತವ್ರೆ ಅಂತ.
ಅಲ್ಲಿ ನೋಡಿ, ಆ ಕಡೆಯಿಂದ ವೆಹಿಕಲ್ ಬಿಟ್ಟವ್ರೆ, ಹಂಗಾಗಿ ಜಾಮ್ ಆಗ್ತೈತೆ. ಆ ಕಡೆ ವೆಹಿಕಲ್ ಸ್ಟಾಪ್ ಮಾಡಿ ಈ ಕಡೆ ಬಿಟ್ರೆ ಪೂರ್ತಿ ಕ್ಲಿಯರ್ ಆಗುತ್ತೆ. ಪಟ ಪಟ ಒಂಚೂರು ಬೇಗ ಹೋಗೋಣ ಅಂತ ಮಾರ್ಕೆಟಿಗೆ. ಏನು ಹಿಂಗೆ ಜಾಮಲ್ಲಿ ಬೆಂಗಳೂರಲ್ಲಿ ಎನಿ ಟೈಮ್ ಯಾವಾಗಲೂ ಜಾಮ್ ಇರುತ್ತೆ, ಎಲ್ಲೂ ಫ್ರೀ ಇರಲ್ಲಪ್ಪ, ಅದು ಅದೇ ಬೇಜಾರು. ಆ ಕಡೆ ನಿಲ್ಸಿದ್ರೆ ಈ ಕಡೆ, ಈ ಕಡೆ ನಿಲ್ಸಿದ್ರೆ ಆ ಕಡೆ ಬಿಟ್ಟು. ಬನ್ನಿ ಹೋಗೋಣ ಮಾರ್ಕೆಟಿಗೆ. ಹೆಬ್ಬಾಳದ ಹತ್ರ ಬಂದು ನಾನೇ ಟಚ್ ಮಾಡ್ಬಿಟ್ಟೆ, ಗಾಡಿ ಹಿಂಗಾಗ್ಬಿಟ್ಟೈತೆ ನೋಡಿ ಇಲ್ಲಿ. ಕಾಂಪೌಂಡಿಗೆ ಉಚ್ಕೊಂಬಿಡ್ತು. ಲೆಫ್ಟಿಗೆ ನೋಡ್ದೆ ಎಳ್ಕೊಂಡು ಗಾಡಿ ಆಟೋಗೆ ಟಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದು ಇದು ಮಾಡೋ ಹೊತ್ತಿಗೆ ಟಚ್ ಆಗ್ಬಿಡ್ತು ಇದೇ ಕಾಂಪೌಂಡಿಗೆ. ನೋಡ್ಬೋದು, ತಲೆ ಕೆಟ್ಟೋದ, ಬೇಜಾರಾಯ್ತೈತೆ. ಅಂತಿಂದ್ರು ಫೈನಲಿ ಬಂದಿದ್ದೀವಿ. ಅಂದರೂ ಕೂಡ ನನ್ನ ಮಗನ ಅಲ್ಲಿಗೆ ಟಚ್ ಆತಲ್ಲ ಅಂತ ಭಾರಿ ಬೇಜಾರಾಗ್ತಾ ಇದೆ. ಏನೋ ಮಾಡೋಂಗಿಲ್ಲ, ಹಗ್ಗ ಬಿಚ್ಚೋಣ ಬನ್ನಿ. ನಮ್ಮ ಹಣೆ ಬರನೇ ಸರಿ ಇಲ್ಲ. नसीबे अच्छा नहीं है, हमारा नसीब अच्छा नहीं है भाई. ಫೈನಲಿ ಗುರು, ನಾನು ಮಲಗಿದ್ದೆ, ನಮ್ಮ ಹುಡುಗ ಲೋಡ್ ಮಾಡಿಬಿಟ್ಟಾನೆ ದಾಸನಪುರದಲ್ಲಿ. ನಾನು ಬೇಡ ಕಣಪ್ಪ ಅಂತ ಅಂದಿದ್ದೆ. ಮಿಸ್ ಆಗಿ ಎಷ್ಟು ಚೀಲ ಹಾಕಿದ್ದಾರೆ, ಒಂದು 30 ಚೀಲ, ಇವು ಬೀನ್ಸು ಗೀನ್ಸ್ ಎಲ್ಲ ಸೇರಿಸಿ ಒಂದು 30 ಚೀಲ ಇದಾಕ್ಬಿಟ್ಟವ್ರೆ, ಲೋಡ್ ಮಾಡಿಬಿಟ್ಟವ್ರೆ. ಮಲಗಿದ್ದೆ, ಎಬ್ಬರಿಸ್ಬಿಟ್ಟು ಅಣ್ಣ ಟೈಮಿಂಗ್ ಹೋಗ್ಬೇಕು, ಎದ್ದು ಓಡಿಸಿ ನಿದ್ದೆ ಬರ್ತಾವೆ ಅಂತ ಅಂದ. ಡೀಸೆಲ್ ಹಾಕ್ಸಿರ್ಲಿಲ್ಲ, ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು ಬಂಕಲ್ಲಿ ಒಂದು 5,000 ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು ಡೀಸೆಲ್ ಹಾಕಿಸ್ತಾ ಇದ್ದೀನಿ. ಇಲ್ಲಿಂದ ಈಗ ಡೀಸೆಲ್ ಹಾಕ್ಸ್ಕೊಂಡು ನಾಷ್ಟ ಕುಡಿಬೇಕು ಹಾಸನಿಗೆ. ಬನ್ನಿ ಹೋಗೋಣ. ಕ್ಯಾಶ್ ಕೊಡೋ, ಎಲ್ಲಿಟ್ಟಿದ್ಯಾ ಗಗನ? ಕ್ಯಾಶ್ ಎಲ್ಲಿಟ್ಟಿದ್ಯಾ? ಆರಾಮ್ಸೆ ಒಳಗಡೆ ಬಂದೆ. ಎಲ್ಲಪ್ಪ ಅಂತಂದರೆ ಹಾಸನ ಆರಾಮ್ಸೆ ಒಳಗಡೆ. ಗಾಡಿ ಇವಾಗ ಖಾಲಿ ಮಾಡ್ಕೊಂತಾರಂತೆ, ಟಾರ್ಪಲ್ ಹಾಸ್ತಾವ್ರೆ. ಹಾಸ್ಬಿಟ್ಟು ಅಣ್ಣ ಕಿತ್ಕೊತೀವಿ ಅಂತ ಅಂದ್ರೆ ಸರಿ ಆಯ್ತಣ್ಣ ಅಂತ ಅಂದಿದ್ವಿ. ಇದು ಹೊಸ ಕಟ್ಟೆ, ಫಸ್ಟು ಹಳೆ ಕಟ್ಟೆ ಆ ಕಡೆ ಇದ್ದಿದ್ದು, ಅಲ್ಲಿ ಗಾಡಿಗಳು ಕಟ್ಟಾತೈತಿಲ್ಲ. ಇವಾಗ ಎಲ್ಲ ಇಲ್ಲೇ ಮಾಡ್ಕೊಂಬಿಟ್ಟವ್ರೆ ಮಂಡಿನ. ಇದು ಒಳ್ಳೆ ಉತ್ತಮ ತರಕಾರಿ, ಮಳೆ ಪಳೆ ಬಂದರೆ ಚೆನ್ನಾಗೈತೆ ಇವಾಗ ಫುಲ್ಲು. ಫಸ್ಟು ನಾವು ಇಲ್ಲೆಲ್ಲ ಜೋಳ ತುಂಬವು ಈ ಜಾಗದಲ್ಲಿ ಪೂರ್ತಿ, ಇಲ್ಲೆಲ್ಲ ಲಾಟ್ ಹೊಡೆಯೋರು ಜೋಳನ. ಇವಾಗ ಎಲ್ಲ ತರಕಾರಿ ಪೂರ್ತಿ ನೋಡಿ ಹಿಂಗೆ. ಆ ಮೂಲೆಯಲ್ಲಿ ಸಮೇತ ಜೋಳ ತುಂಬವು ಎಲ್ಲ ಪೂರ್ತಿ, ಎಲ್ಲ ಪೂರ್ತಿ ತರಕಾರಿ ಮಂಡಿ ಆಗ್ಬಿಟ್ಟೈತೆ. ಏನು ಮಾಡಂಗಿಲ್ಲ, ಇಲ್ಲಿಂದ ಖಾಲಿ ಮಾಡ್ಕೊಂಡು ಮಾರ್ಕೆಟಿಂದ ಹೊರಗೆ ಹೋದ್ರೆ ಸಾಕು. ಇಲ್ಲಿ ಜಾಮ್ ಆಗ್ಬಿಟ್ರೆ ತೆಗಿಯೋಕ್ಕಾಗಲ್ಲ, ಅದೇ ಒಂದು ರಿಸ್ಕು. ಬನ್ನಿ, ಬೇಗ ಬೇಗ ಖಾಲಿ ಮಾಡಿಸ್ಕೊಂಡು ಹೋಗೋಣ.
ಅಲ್ಲಿ ಗುರು, ಬೆಳಿಗ್ಗೆ ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡೋಗಿ ಹಾಸನಲ್ಲಿ ಮನೆ ಹತ್ರ ಹಾಕಿದ್ದು. ಚೂರು ಗಾಡಿ ಕೆಲಸ ಇತ್ತಲ್ಲ, ಹಂಗಾಗಿ ಗಾಡಿ ಕೆಲಸ ಮಾಡ್ಸೋಣ ಅಂತ ತಗೋ ಬಂದ್ಬಿಟ್ಟು ಗಾಡಿ ಕೆಲಸ ಮಾಡಿಸಿದ್ದೀವಿ. ಏನಪ್ಪ ಅಂತಂದರೆ ಹೆಚ್ಚಾಗಿತ್ತಲ್ಲ ಮೊನ್ನೆ ನಾವು ಕಾಂಪೌಂಡ್ ಇದು ಮಾಡಿ ಅದನ್ನು ಇದು ಮಾಡೋಕೆ ಹಾಲಿಲ್ಲ, ಅದು ಫುಲ್ ಗಲೀಜಾಗ್ಬಿಟ್ಟೈತೆ. ಒಂಚೂರು ಪೈಂಟ್ ಇದು ಮಾಡೋಣ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೀವಿ. ಇದು ಬೀಮ್ ಏನಾಗಲ್ಲ ಅಂತ ಅಂದರು, ಸಪ್ರೇಟಾಗಿ ಕೊಡಿಸ್ಬೇಕಂತೆ, ಮಾಡ್ಸೋಣ. ಏನೂ ಮಾಡೋಂಗಿಲ್ಲ, ಕೈಯಿಂದ ಆದಾಗೆಲ್ಲ ಏನೂ ಮಾಡೋಂಗಿಲ್ಲ. ಗಾಡಿ ಚೆನ್ನಾಗಿ ಇಟ್ಕೊಂಡ್ರೆ ಒಂದು ರೋಡ್ನೇ. ನಮ್ಮ ದೊಡ್ಡ ಗಾಡಿ ಇದ್ದಾಗಲೂ ಹಿಂದೆ ಇದೇ ಥರ ಆಗೋದು, ಏನೂ ಮಾಡೋಂಗಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರ್ಯಾರು ನನ್ನ ಹೊಸ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. All driver respect. Next ವಿಡಿಯೋದಲ್ಲಿ ಸಿಗ್ತೀನಿ. Bye friends. Okay.